ಇದು ಇಲ್ಲಿ ಕೆಳಗೆ ತೋರಿಸಿರೋದು ಅದೇ ಥರ ಇದೆಯಾ ವಿಗ್ರಹ?
ಇದು ಉತ್ಸವ ಮೂರ್ತಿ.
ಸ್ನೇಹಿತರೆ, ಈಗಿರೋ ಜಾಗ ನಾವು Karnataka ದಲ್ಲೇ ಏಕೈಕ ದೇವಸ್ಥಾನ ಭುವನೇಶ್ವರಿ ದೇವಸ್ಥಾನದಲ್ಲಿ ಇದ್ದೀವಿ, ಭುವನಗಿರಿಲಿದ್ದೀವಿ. ನೋಡಿ, ನಮ್ಮ kannada ದ ತಾಯಿ ಭುವನೇಶ್ವರಿ ದೇವಸ್ಥಾನ ಸ್ನೇಹಿತರೆ.
ಸ್ನೇಹ ಸಂಬಂಧ ಇರೋದು ಪ್ರೀತಿಸೋಕೆ, ವಸ್ತುಗಳಿರೋದು ಬಳಸೋಕೆ. ದಯವಿಟ್ಟು ಅದನ್ನ ಅದಲು ಬದಲು ಮಾಡಬೇಡಿ.
ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು.
Karnataka ಈ ರಾಜ್ಯ ಹೆಸರೇ ಮೈ ಮನಸ್ಸಿನಲ್ಲಿ ರೋಮಾಂಚನದ ಅಲೆಯನ್ನ ಎಬ್ಬಿಸುತ್ತೆ. ವಿಶ್ವದ ಶ್ರೇಷ್ಠ ಭಾಷೆಗಳಲ್ಲಿ ನಮ್ಮ kannada ಭಾಷೆ ಕೂಡ ಒಂದು ಅಂದರೆ ಅದರಲ್ಲಿ ಅತಿಶಯೋಕ್ತಿ ಏನಿಲ್ಲ. ಗಂಡ ಬೇರುಂಡವನ್ನ ರಾಜ್ಯ ಲಾಂಛನವಾಗಿ ಮಾಡಿಕೊಂಡಿರೋ ನಮ್ಮ ರಾಜ್ಯದಲ್ಲಿ ನಾಡದೇವಿಯಾಗಿ ಭುವನೇಶ್ವರಿಯನ್ನ ಪೂಜೆ ಮಾಡ್ತೀವಿ. ನಾಡಿನ ಜನರೆಲ್ಲರೂ ಆರಾಧಿಸೋ ಈ ದೇವಿಗೆ ಇಡೀ Karnataka ದಲ್ಲಿ ಒಂದೇ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಲಾಗಿದೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ತಾಯಿ ಭುವನೇಶ್ವರಿಯ ಆ ದೇವಾಲಯ ಎಲ್ಲಿದೆ ಹಾಗೂ ಆ ದೇಗುಲದ ವಿಶೇಷತೆಗಳು ಏನು ಅನ್ನೋದನ್ನ ನೋಡ್ಕೊಂಡು ಬರೋಣ. ಭುವನಗಿರಿ ಎನ್ನುವ ಗುಡ್ಡದ ಮೇಲೆ ಈ ದೇವಿಯ ದೇಗುಲವನ್ನ ನಿರ್ಮಿಸಲಾಗಿದ್ದು, ದೇವಿಯನ್ನ ದರ್ಶನ ಮಾಡಬೇಕು ಅಂದ್ರೆ ಬರೋಬ್ಬರಿ 350 ಮೆಟ್ಟಿಲುಗಳನ್ನ ಹತ್ತಿಕೊಂಡು ಹೋಗಬೇಕು. ದೇಗುಲದ ಮುಂದೆ ಗೋಸ್ವರ್ಗವಿದ್ದು ಇಲ್ಲಿ ಸಾವಿರಾರು ಗೋವುಗಳು ಆಶ್ರಯವನ್ನ ಪಡೆದುಕೊಂಡಿವೆ. ಸುತ್ತಲೂ ಕಾಣಿಸುವ ವನಸಿರಿ, ಸ್ವಚ್ಛಂದವಾಗಿ ಹಾರಾಡೋ ಬಾನಾಡಿಗಳು, ತಣ್ಣಗೆ ಬೀಸುವ ಗಾಳಿ, ಇಂತಹ ಸುಂದರವಾದ ಪ್ರದೇಶದ ಮಧ್ಯದಲ್ಲಿ ತಾಯಿ ಭುವನೇಶ್ವರಿಯು ನೆಲೆ ನಿಂತಿದ್ದಾಳೆ. ಇಲ್ಲಿರುವ ದೇವಿಯು ಉದ್ಭವ ಲಿಂಗವಾಗಿದ್ದು, ಇಲ್ಲಿ ದೇವಿಯ ಜೊತೆಗೆ ಗಣಪತಿ, ಗೋಪಾಲಕೃಷ್ಣ, ನಂದಿಕೇಶ್ವರ ಮತ್ತು ನಾಗದೇವತೆಗಳ ದೇವಾಲಯಗಳು ಇವೆ. ಈ ದೇವಾಲಯವನ್ನ ಕದಂಬ ವಂಶದವರು ಪ್ರಾರಂಭ ಮಾಡಿದ್ರು. ಆದರೆ ಕಾರಣಾಂತರಗಳಿಂದ ಅವರಿಗೆ ಈ ದೇಗುಲವನ್ನ ಪೂರ್ಣಗೊಳಿಸೋದಕ್ಕೆ ಆಗ್ಲಿಲ್ಲ. ನಂತರ ಬಿಳಗಿಯ ಅರಸನಾದ ಬಸವೇಂದ್ರನು ಈ ದೇಗುಲವನ್ನ ಕ್ರಿಸ್ತಶಕ 1692ರಲ್ಲಿ ಸಂಪೂರ್ಣ ಮಾಡಿದ್ರು ಎಂದು ಇಲ್ಲಿನ ಶಿಲಾಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ದೇಗುಲದ ಎದುರಿನಲ್ಲಿ ಸುಂದರವಾದ ಪುಷ್ಕರಣಿ ಇದ್ದು, ನಿತ್ಯ ದೇವಿಗೆ ಈ ನೀರಿನಿಂದಲೇ ಅಭಿಷೇಕವನ್ನ ಮಾಡಲಾಗುತ್ತೆ.
ಭುವನೇಶ್ವರಿಯನ್ನ Karnataka ದ ನಾಡ ದೇವತೆ ಎಂದು ಪೂಜೆ ಮಾಡೋದ್ರ ಹಿಂದೆ ಹಲವಾರು ಕತೆಗಳು ಕೂಡ ಇವೆ. ಹಿಂದೆ kannada ನಾಡನ್ನ ಆಳಿದ ಪ್ರಥಮ ರಾಜವಂಶವಾದ ಕದಂಬರು ಭುವನೇಶ್ವರಿಯನ್ನ ಕುಲದೇವತೆಯಾಗಿ ಆರಾಧಿಸುತ್ತಿದ್ದರಂತೆ. ಮುಂದೆ ವಿಜಯನಗರದ ಅರಸರು ಕೂಡ ಈ ದೇವಿಯನ್ನ ಪೂಜಿಸುವ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದ್ರು. ನಂತರ mysuru ಇನ ಒಡೆಯರು ಕೂಡ ಶಕ್ತಿ ಸ್ವರೂಪಿಣಿಯಾದ ಭುವನೇಶ್ವರಿ ದೇವಿಯನ್ನ ಪೂಜೆ ಮಾಡಿದ್ರು. ಹೀಗೆ Karnataka ವನ್ನಾಳಿದ ಬಹುತೇಕ ರಾಜವಂಶಗಳು ಭುವನೇಶ್ವರಿಯನ್ನ ಆರಾಧ್ಯ ದೇವತೆಯಾಗಿ ಆರಾಧಿಸಿದ ಕಾರಣ ಮುಂದೆ ಈ ದೇವಿಯನ್ನೇ Karnataka ದ ನಾಡ ದೇವತೆ ಎಂದು ಪೂಜೆ ಮಾಡಲು ಪ್ರಾರಂಭ ಮಾಡಿದ್ರು ಎಂದು ಹೇಳಲಾಗುತ್ತೆ. ಈ ದೇವಿಯು ಪಾರ್ವತಿ ದೇವಿಯ ನಾಲ್ಕನೇ ಅವತಾರವಾಗಿದ್ದು, ಇಡೀ ಭೂಮಂಡಲಕ್ಕೆ ಈ ತಾಯಿ ಒಡತಿಯಾಗಿದ್ದಾಳೆ. ಭುವನಾಸುರ ಎನ್ನುವ ರಾಕ್ಷಸನನ್ನ ಸಂಹರಿಸೋದಕ್ಕೋಸ್ಕರ ಈ ದೇವಿ ಅವತಾರವೆತ್ತಿದ್ದು, ಈಕೆಯನ್ನ ಆರಾಧಿಸೋದ್ರಿಂದ ಸಕಲ ಸಂಕಷ್ಟಗಳು ದೂರವಾಗುತ್ತೆ. ಸಾಮಾನ್ಯವಾಗಿ ದೇವಿಗೆ ಮಧ್ಯಾಹ್ನದ ಸಮಯದಲ್ಲಿ ಮಂಗಳಾರತಿ ಮಾಡೋದನ್ನ ನಾವು ನೋಡಿರ್ತೀವಿ. ಆದರೆ ಈ ದೇಗುಲದಲ್ಲಿ ಭುವನೇಶ್ವರಿಗೆ ಬೆಳಗ್ಗೆ ಮಹಾ ಮಂಗಳಾರತಿಯನ್ನ ಮಾಡಲಾಗುತ್ತೆ. ಈ ದೇವಿಗೆ ತ್ರಿಕಾಲ ಪೂಜೆಯನ್ನ ಮಾಡಲಾಗ್ತಾ ಇದ್ದು, ವೈಶಾಖ ಬಹುಳ ಅಮಾವಾಸ್ಯೆಯಂದು ದೇವಿಗೆ ವಸಂತೋತ್ಸವ, ಆಶ್ಲೀಜ ಮಾಸದಲ್ಲಿ ನವರಾತ್ರಿ, ಕಾರ್ತಿಕ ಶುದ್ಧ ಹುಣ್ಣಿಮೆಯಂದು ತೆಪ್ಪೋತ್ಸವ ಮತ್ತು ವನಭೋಜನವನ್ನ ನಡೆಸಲಾಗುತ್ತೆ. ಇನ್ನು ನವೆಂಬರ್ 1ರಂದು ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಕನ್ನಡಾಭಿಮಾನಿಗಳು ದೇಗುಲಕ್ಕೆ ಬಂದು ದೇವಿಗೆ ಪೂಜೆ ಸಲ್ಲಿಸಿ kannada ನಾಡು ನುಡಿಯನ್ನ ರಕ್ಷಿಸೆಂದು ದೇವಿಯ ಬಳಿ ಪ್ರಾರ್ಥನೆ ಮಾಡಿಕೊಳ್ತಾರೆ. ಈ ದೇವಿಯನ್ನ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ದರ್ಶನ ಮಾಡಬಹುದಾಗಿದ್ದು, ದೇವಿಗೆ ಭಕ್ತರು ಹಣ್ಣುಕಾಯಿ ಸೇವೆ, ಕುಂಕುಮಾರ್ಚನೆ, ಕರ್ಪೂರದಾರತಿ, ಉಡಿ ಸೇವೆಗಳನ್ನು ಮಾಡಿಸಬಹುದಾಗಿದೆ. Karnataka ದಲ್ಲಿರುವ ಏಕೈಕ ಭುವನೇಶ್ವರಿಯ ಈ ದೇವಾಲಯವನ್ನ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಭುವನಗಿರಿ ಎಂಬ ಸ್ಥಳದಲ್ಲಿ ನಾವು ನೋಡಬಹುದು. ಈ ದೇಗುಲವು ಬೆಂಗಳೂರಿನಿಂದ 401 ಕಿಲೋಮೀಟರ್, ಹುಬ್ಬಳ್ಳಿಯಿಂದ 150 ಕಿಲೋಮೀಟರ್, ಶಿರಸಿಯಿಂದ 47 ಕಿಲೋಮೀಟರ್, ಹಾವೇರಿಯಿಂದ 108 ಕಿಲೋಮೀಟರ್, ಸಿದ್ದಾಪುರದಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಸಿದ್ದಾಪುರಕ್ಕೆ ರಾಜ್ಯದ ಹಲವಾರು ಭಾಗಗಳಿಂದ Karnataka ಬಸ್ ಸಾರಿಗೆ ಸೌಲಭ್ಯವಿದ್ದು, ತಾಳಗುಪ್ಪಾವು ಈ ಕ್ಷೇತ್ರಕ್ಕೆ ಸಮೀಪದ ರೈಲ್ವೆ ನಿಲ್ದಾಣವಾಗಿದೆ. ಸಾಧ್ಯವಾದರೆ ಅತ್ಯಂತ ಅಪರೂಪವಾದ ಈ ದೇವಾಲಯವನ್ನ ನೀವು ಒಮ್ಮೆ ದರ್ಶನ ಮಾಡಿ ಆ ಭುವನೇಶ್ವರಿ ತಾಯಿಯ ದಿವ್ಯ ಆಶೀರ್ವಾದವನ್ನ ಪಡೆಯಿರಿ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಭುವನಗಿರಿ ವಾಸಿ ಭುವನೇಶ್ವರಿ ಅಂತ ಪ್ರತೀತಿ ಇದ್ದಿದ್ದು. ಅಂದರೆ ಈ ಕ್ಷೇತ್ರಕ್ಕೆ ಭುವನಗಿರಿ ಅಂತ ಹೆಸರು. ಭುವನೇಶ್ವರಿ ಭುವನಾಸುರ ಮರ್ದಿನಿಯನ್ನು ಹೇಳಿ ಹೆಸರಿನಿಂದಕ್ಕಾಗಿ ಭುವನಗಿರಿ ಅಂತ ಬಂದಿತ್ತು. ಹಾಗೆ ಇಲ್ಲಿ ಸದಾಕಾಲ ತ್ರಿಕಾಲ ಪೂಜೆ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಆಗಮೋಕ್ತವಾದಂಥ ಪೂಜೆ ಆಯಿತಾ. ಹಾಗೆ ಪ್ರತಿ ದಿವಸನೂ 3 ಟೈಮಿಗೆ ಬಂದು ಪೂಜೆ ಮಾಡಿ ಹೋಗಬೇಕು. ನಮ್ಮ ಮನೆ ಇಲ್ಲಿ ಕೆಳಗಡೆ ಇದೆ, ನಮ್ಮ ಕುಟುಂಬದ ಪೂಜೆ ಇದೆ. ಹಾಗೆ ಇಲ್ಲಿ ಮತ್ತೊಬ್ಬ ಪ್ರತ್ಯೇಕ ಇರ್ತಾರೆ, ಅವ್ರು ಇಲ್ಲಿ ಅಂತ ವ್ಯವಸ್ಥೆಯನ್ನು ನೋಡ್ಕೋತಾರೆ, ಕಾಯಲಿಕ್ಕೆ ಬಂದವರು ಇದು ಮಾಡ್ಕೋತಾರೆ, ಅವ್ರು ನೋಡ್ಕೋತಾರೆ. ಹಾಗೆ ಇದು 16ನೇ ಶತಮಾನದಲ್ಲಿ ಅಂದರೆ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಬಿಳಿಗಿ ಅರಸರಿದ್ರಂತೆ, ಬಿಳಿಗಿ ಮಾಂಡಲಿಕರು. ಆ ಮಾಂಡಲಿಕರ ಒಂದು ಅನುಭೂತಿಗೆ ಒಳಪಟ್ಟು ಇಲ್ಲೇ ಪೂಜೆ ಪುನಸ್ಕಾರ ನಡೀತಂತ. ಅಂದರೆ ಅವರ ಕಾಲದಲ್ಲಿ ಇದನ್ನು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ ಅಂತ ಇತಿಹಾಸ ಉಂಟಿದ್ದು, ಹಳೆಯದಿದ್ದು. ಮತ್ತು ಹೊಸ ಇತಿಹಾಸ ಯಾವುದೂ ಇಲ್ಲ. ಅಂದರೆ ಈ ಬ್ರಿಟಿಷರ ಕಾಲದಲ್ಲಿ ಅದನ್ನು ಮದ್ರಾಸ್ ಗೌರ್ಮೆಂಟ್ ಇದ್ದಾಗ ಒಯ್ದು ಅಲ್ಲಿ ಲೈಬ್ರರಿ ಸುಟ್ಟು ಕಡೆಗೆ ಎಲ್ಲೂ ಸಿಕ್ಕಲಿಲ್ಲ, ಇತಿಹಾಸ ಸಿಕ್ಕಿಲ್ಲ. ಬೆಂಗಳೂರು ಹುಡುಕಿ ಇಲ್ಲಿ ಸಿಕ್ಕೋದು ಇದಷ್ಟೇ, ಮತ್ತೇನಿಲ್ಲ. ಸಾವಿರಾರು ವರ್ಷಗಳಿಂದಿದ್ದು. ಅಂದರೆ ಇಲ್ಲಿ ಮೂಲಬಿಂಬ, ಕೆಳಗಡೆ ಮೂಲಬಿಂಬಕ್ಕೆ ಪೂಜೆ, ಅದು ಅಲಂಕಾರ ಭುವನಗಿರಿ ವಾಸಿ ಭುವನೇಶ್ವರಿ ಅಂತ. ಅದು ಸಾವಿರಾರು ವರ್ಷಗಳಿಂದ ಆಗಿದ್ದು ಶಕ್ತಿ ಸ್ಥಳ ಅಂತ ಕರೀತಾರೆ, ಭುವನೇಶ್ವರಿ ಶಕ್ತಿ ಸ್ಥಳ ಅಂತ ಇದ್ದಿದ್ದು ಹೌದು. ದಿವಸ ಸಾಮಾನ್ಯವಾಗಿ ನೂರಾರು ಜನ ಭಕ್ತರು ಬರ್ತಾರೆ, ತಮ್ಮದಾದಂಥ ಹರಕೆ ಹರಗಳನ್ನು ಕೇಳ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ. ಅಂದರೆ ವಿಶೇಷವಾಗಿ ವೈಶಾಖ ಬಹುಳ ಅಮಾವಾಸ್ಯೆ ಅವತ್ತು ವಾರ್ಷಿಕೋತ್ಸವ ಅಂದರೆ ಸಾಮಾನ್ಯ ವಾರ್ಷಿಕೋತ್ಸವ, ವಿಶೇಷವಂತ ಯಜ್ಞಾಗಮ ಚಂಡಿ ಹವನ ಇತರೆ ವಾರ್ಷಿಕ ಇರುತ್ತೆ. ನಂತರದಲ್ಲಿ ಈ ಶ್ರಾವಣ ಮಾಸ ವಿಶೇಷ ಭಕ್ತರು ಬರ್ತಾರೆ. ಇನ್ನೊಂದು ತಾಸು ಕೂತ್ಕೊಂಡ್ರೆ ಗೊತ್ತಾಗ್ತದೆ, ಕಡೆಗೆ ನಿಮಗೆ ನಿಂತ್ಕೊಳ್ಳಿ ಜಾಗ ಕೊಡೋದಿಲ್ಲ ಶನಿವಾರ ಇರುತ್ತೆ, ಆಯಿತಾ. ಶುಕ್ರವಾರ ಶನಿವಾರ ಹೊತ್ತು ಜಾಸ್ತಿ ಬರ್ತಾರೆ ಈ ಶ್ರಾವಣ ಮಾಸದಲ್ಲಿ.
ಹ್ಞೂ
ಹಾಗಾಗಿ ವಿಶೇಷವಾಗಿ ನವರಾತ್ರಿ ಆಶ್ವೀಜ ಪಾಡ್ಯದಿಂದ ದಶಮಿಯವರೆಗೆ ವಿಶೇಷ ಅಂತ ಕಾರ್ಯಕ್ರಮ. 2 ಹೊತ್ತು ಜನ ಸಿಗ್ತಾರೆ. ವಿಶೇಷ ಅಂತ ಪೂಜೆ ಪುನಸ್ಕಾರ, ಚಂಡಿ ಪಾರಾಯಣ, ಹಾಗೆ ದಿವಸ 10:30 ಚಂಡಿ ಪಾರಾಯಣ ಆಗ್ತದೆ. ವಿಶೇಷ ಅಂತ ಪೂಜೆ, ಹರಿಕೆ ಹರಗಣಗಳು, ತುಲಾಭಾರ, ಹಾಗೆ ಪಾರಾಯಣ, ಕುಂಕುಮಾರ್ಚನೆ, ಪಂಚಾಮೃತ ಪೂಜೆ, ವಿಶೇಷವಂತ ಪೂಜೆಗಳು ನಡೀತದೆ. ದಶಮಿ ದಿವಸ ಉತ್ಸವ ಇರ್ತದೆ, ವಿಜಯೋತ್ಸವ ಇರ್ತದೆ. ನಂತರದಲ್ಲಿ ಕಾರ್ತೀಕ ಶುದ್ಧ ಹುಣ್ಣಿಮೆ ಅಂದರೆ ಕೆಳಗಡೆ ಪುಷ್ಕರಣಿ ಇದೆ, 1 ಎಕರೆ ಇದೆ, 1 ಎಕರೆ 2 ಗುಂಟಿಗೆ ಪುಷ್ಕರಣಿ ಇದೆ. ಆಗಿನ ಕಾಲದಲ್ಲಿ ಕಟ್ಟಿದಂಥ ಪುಷ್ಕರಣಿ ನೋಡಿದ್ದೀರಾ?
ಹೌದು, ನಿನ್ನೆ ನೋಡೋದು ನೋಡಿ, ತುಂಬ ಚೆನ್ನಾಗಿದೆ.
ಹೌದು. ಹಾಂ, ಹಾಗೆ ಅದು ಇನ್ನು ಇಲ್ಲಿವರೆಗೆ ಎಲ್ಲ ಬದಿಗೂ ಹಾಳಾಗ್ತದೆ, ಇನ್ನುವರೆಗೂ ಅದು ಯಾವುದು ಹಾಳಾಗಿಲ್ಲ.
ಹ್ಞೂ ಹಾಂ, ಓಕೆ.
ಅಂದರೆ ಹೂ ತುಂಬ್ತಾ ಇದೆ, ಅದಕ್ಕೆ ವಿಶೇಷವಾಗಿ ಅಂತ ಅನುಮಾನ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಭಾಳ ಯಾವಾಗಲೂ ನೀರಿರ್ತದೆ. ಅಲ್ಲಿಂದ ದಿವಸ ಬೆಳಿಗ್ಗೆ ನೀರನ್ನು ಹೊತ್ತು ತಂದು ದೇವಿ ಪೂಜೆ ಆಗಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ತಲೆ ಮೇಲೆ ಹೊತ್ತು ತಂದು ಅದರಿಂದ ಪೂಜೆ ಆಗಬೇಕು.
ಹ್ಞೂ
ಹಾಗೆ ಮಾಡಿ ದಿವಸ ಪ್ರತಿ ದಿವಸ ಹಾಗಿರಲಿ. ಅಲ್ಲಿ ಇಬ್ಬರು ಅದಕ್ಕಾಗಿ ಇಬ್ಬರು ಪ್ರತ್ಯೇಕ ಪ್ರತ್ಯೇಕ ಅಂತ ಕರೀತಾರೆ, ಅವರು ಇರ್ತಾರೆ. ನಮ್ಮದು ಕೆಲಸ 3 ಹೊತ್ತು ಪೂಜೆ ಮಾಡೋದು.
ಹ್ಞೂ
ಆಮೇಲೆ ಕಾರ್ತಿಕ ಶುದ್ಧ ಹುಣ್ಣಿಮೆ ದಿವಸ ತೆಪ್ಪೋತ್ಸವ ಅಲ್ಲಿ ಕೆರೆಯಲ್ಲಿ ನಡೀತದೆ. ಅಲ್ಲಿ ಸಾವಿರಾರು ದೀಪವನ್ನು ಹಚ್ಚಿ ಮಧ್ಯಾಹ್ನ ಧಾತ್ರಿ ಹೋಮ, ವನಭೋಜನ, ವನಭೋಜನ ನಂತರದಲ್ಲೇ ರಾತ್ರಿ ಕಾರ್ತಿಕ ರಾತ್ರಿ ತೆಪ್ಪದ ಮೇಲೆ ಮೊದಲು ಬಾಳೆಕುಂಟಿನ ತೆಪ್ಪ ಇರ್ತಿತ್ತು, ಈಗ ಬಾಳೆಕುಂಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವು ಅಟ್ಟಣಿಗೆ ಮಾಡಿ ಡ್ರಮ್ ಇಟ್ಟು ಡ್ರಮ್ ಮೇಲೆ ಹಲಿಗೆ ಹಾಕಿ ತೆಪ್ಪವನ್ನು ಮಾಡೋದು.
ಹ್ಞೂ
ಮಧ್ಯ ಕಟ್ಟಿಗೆ ಹೋಗಿ ಅಲ್ಲಿ ಉತ್ಸವವನ್ನು ಮಾಡೋದು.
ಹ್ಞೂ
ರಾತ್ರಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿಕೊಂಡು ಬರೋದು. ಮಾಡ್ಕೊಂಡು ಬಂದು ರಾತ್ರಿ 10 ಗಂಟೆ ಮೇಲೆ ಇಲ್ಲಿ ಬಂದು ಇಲ್ಲಿ ರಂಗೋತ್ಸವ ವಿಶೇಷವಂತ ಕಾರ್ಯಕ್ರಮ ನಡೀತದೆ. ರಾತ್ರಿ ಅಲ್ಲಿ ಕೆರೆ ಸುತ್ತಲೂ ದೀಪ ಹಚ್ಚೋದು. ಅವತ್ತಿನ ದಿವಸ ಅದಕ್ಕೆ ಕಾರ್ತಿಕ ಅಂತ ಕರೀತಾರೆ, ಅದಕ್ಕೆ ತೆಪ್ಪೋತ್ಸವ ಕಾರ್ತಿಕ ಅಂತ ಕರೀತಾರೆ. ನಂತರದಲ್ಲಿ ಮಾಘ ಶುದ್ಧ ದ್ವಾದಶಿಯಿಂದ ಮಾಘ ಬಹುಳ ಬಿದಿಗೆಯವರೆಗೆ 6 ದಿವಸ ರಥೋತ್ಸವ ಅಂದರೆ ವಿಶೇಷವಾದಂಥ ಕಾರ್ಯಕ್ರಮ, ವಾರ್ಷಿಕೋತ್ಸವ, ರಥ ಮಹಾರಥೋತ್ಸವ ಅಂತ ಮಲ್ಲಿ ತೇರು ಅಂತ ಕರೀತಾರೆ, ಭುವನಗಿರಿ ತೇರು ಅಂತ ಕರೀತಾರೆ. ಆ ರಥೋತ್ಸವದಲ್ಲಿ 6 ದಿವಸ ಆಗಮೋತ್ಸವ ಅಂತ ಪ್ರತಿ ದಿವಸ ತ್ರಿಕಾಲ ಪೂಜೆ, ಬಲಿ, ವಿಶೇಷವಾದಂಥ ಪೂಜೆಗಳು ಆವಾಗಿರ್ತವೆ. ಮಾಘ ಶುದ್ಧ ಹುಣ್ಣಿಮೆ ಅಂತೂ ಮಹಾಚಂದನ ರಥೋತ್ಸವ. ಅವತ್ತಿನ ದಿವಸ ದೊಡ್ಡ ತೇರು, ಒಟ್ಟು 3 ರಥಗಳಿದ್ದಾವೆ.
ಹ್ಞೂ
3 ರಥಗಳನ್ನು ಒಂದು ದಿವಸ ಒಂದಾಗಿ ಹೇಳ್ತಾರೆ. ರಥ ಅಲ್ಲಿ ಹೊರಗಡೆ ಇದರಲ್ಲಿದೆ, ಚಂದ ಮಾಡಿದ್ದಾರೆ ಹಳೆ ಕಾಲದ ರಥ. ಈಗ ಹೊಸದಾಗಿ 5 ವರ್ಷದಿಂದ ಅದನ್ನು ಪರಿವರ್ತನೆ ಮಾಡಿ ಎಲ್ಲ ಹೊಸದಾಗಿ ಮಾಡಿ ಆಗಿದೆ, ಹೊಸದಾಗಿ ಮಾಡಿ ಆಗಿದೆ ರಥ. ರಾತ್ರಿ ಸಾಮಾನ್ಯವಾಗಿ ಈ ಬಿಳಗಿ ಸೀಮೆ ಅಂದರೆ ಬಿಳಗಿ ಸೀಮೆಯ ಸಿದ್ದಾಪುರ ತಾಲೂಕಿನ ಮುಕ್ಕಾಲು ತಾಸು ಭಾಗ, ಆ ಭಾಗಕ್ಕಿದ್ದಂಥ ಜನ ಸಾಮಾನ್ಯ ಬಂದು ಹೋಗಿ ಹೋಗ್ತಾರೆ.
ಹಗಲಿರಲಿ ರಾತ್ರಿಯಲ್ಲಿ ಬಂದೇ ಬರ್ತಾರೆ. ಬಂದು ಒಂದೊಂದು ಸಾರ ಬಂದು ರಥವನ್ನು ಮುಟ್ಟಿ ನಮಸ್ಕಾರ ಮಾಡಿ ಹೋಗ್ತಾರೆ. ಅಂದರೆ ತೇರು ಎಳಲಿಕ್ಕೆ ಬರ್ತಾರೆ, ಗಂಡಸ ಹೆಂಗಸರು ಬರ್ತಾರೆ. ಸಾಮಾನ್ಯವಾಗಿ ಎಲ್ಲೂ ಜನ ಇಲ್ಲ ಅಂದರೂ ಅವತ್ತಿನ ದಿವಸ ಜನ ಹಾಗೆ ಆಗ್ತಾರೆ. ಅಂದರೆ ಈಗ ಸದಾಕಾಲ ಬರ್ತಾ ಇರ್ತಾರೆ.
ಹ್ಞೂ
ಆವಾಗ ಮಾತ್ರ ನವರಾತ್ರಿಯಲ್ಲಿ ಮತ್ತು ರಥೋತ್ಸವದಲ್ಲಿ ಬಂದೇ ಬರ್ತಾರೆ. ಪ್ರತಿಯೊಬ್ಬರು ಪ್ರತಿ ಮನೆಯಲ್ಲೂ ಜನ ಬಂದೇ ಬಂದು ಮಾಡ್ಕೊಂಡು ಹೋಗಿ ಹೋಗ್ತಾರೆ. ಅಂದರೆ ಆ ಪ್ರತೀತಿ ಇದೆ. ಹಾಗೆ ವಿಶೇಷವಾದಂಥ ಹರಕೆ ಬೆಳಿಗ್ಗೆ ಆಗ್ತಂಗೆ ಪೂಜೆ, ಪಂಚಾಮೃತ ಪೂಜೆ, ಕ್ಷೀರಾಭಿಷೇಕ, ಚಂಡೀ ಪಾರಾಯಣ, ಕುಂಕುಮಾರ್ಚನೆ, ಹರಕೆ ಒಪ್ಪಿಸೋದು, ಉಡಿ ತುಂಬೋದು, ಸೀರೆಯನ್ನು ಒಪ್ಪಿಸೋದು, ಆಮೇಲೆ ವಿಶೇಷ ಅಂತ ಕಾಮನಿಗಾಗಿ ಚಂಡಿ ಹವನ, ಆಮೇಲೆ ತುಲಾಭಾರ, ಹೀಗೆ ಅನೇಕ ಅಂತ ಹರಕೆ ಕಾರ್ಯಕ್ರಮ ಇರ್ತದೆ. ಅಂದರೆ ಯಾವುದೇ ಮನಸ್ಸಿನ ಆಸೆಯನ್ನಿದ್ದರೂ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದಾಗ ಸಲ್ಲಿಸ್ತೇನೆ ಅಂತ ಹೇಳಿ ವಿಶೇಷವಾಗಿ ಮದುವೆ ಬಗ್ಗೆ ಒಂದು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆ ಪ್ರಾರ್ಥನೆಗೆ ಆ ದೇವರು ಕೊಡ್ತಾಳೆ. ತಾಯಿ ಕೆಟ್ಟ ಜೋಗದಲ್ಲಿ ಹೇಳ್ತಾರೆ, ಕೆಟ್ಟ ಮಕ್ಕಳು ಹುಟ್ಟುವುದು, ಕೆಟ್ಟ ತಾಯಿ ಹುಟ್ಟೋದಿಲ್ಲ ಅಂತ. ಹಾಗೆ ತಾಯಿಯಲ್ಲಿ ಬೇಡಿಕೊಂಡು ಕೊಡ್ತಾಳೆ ಅಂತ ಪ್ರತೀತಿ. ಅದು ನಮಗೂ ಪ್ರತೀತಿ ಇದೆ, ನಮಗೂ ಹಾಕ್ತಾರೆ ಬಂದು ಹಾಕ್ತಾರೆ, ಹರಕೆ ಮಾಡ್ಕೊಂಡು ಹೋಗ್ತೀವಿ. ಹಾಗೆ ವಿಶೇಷ ಅಂತ ವರ್ಷಾವಧಿಯಲ್ಲೂ ಜನ ಬಂದು ಹೋಗಿ ತಮ್ಮದ ಅಂತ ಆಸೆ ಈಡೇರಿಸಲಿಕ್ಕೆ ತಾಯಿ ಹತ್ತಿರ ಬಂದು ತಮ್ಮದ ಅಂತ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಹಾಗೆ ಕಾರ್ಯ ಮೊದಲಿಗೆ ಇದಕ್ಕಾಗಿದ್ದಂಥ ವಿಶೇಷವಂತ ಅನುದಾನ ಈಗ ಪ್ರಸ್ತುತ ಬರ್ತದೆ. ಮೊದಲು 400 ರೂಪಾಯಿ ಆಯಿತು, 800 ರೂಪಾಯಿ ಆಯಿತು, 1000 ಆಯಿತು, ಈಗ 12,000 ಆಗಿದೆ, 24 ಆಗ್ತದೆ.
ಹ್ಞೂ
ಅವನವ್ರವ್ರ ಕಾರ್ಯಕ್ರಮದ ಹೆಚ್ಚು ಕಡಿಮೆ ಆಗ್ತದೆ ಅಂತ ಮಾಡಿ.
ಹ್ಞೂ
ಅದು ಇಲ್ಲಿ ಭಕ್ತಾದಿಗಳ ವತಿಯಿಂದನೇ ನಡೆಯುವಂಥ ಟ್ರಸ್ಟ್ ಇದೆ, 15 ಜನ ಟ್ರಸ್ಟ್ ಇದೆ.
ಹ್ಞೂ
ಆ ಟ್ರಸ್ಟ್ ಇರ್ತಾರೆ. ಸೀಮೆಯಲ್ಲಿದ್ದಂಥ ಜನ ಮನೆಗೆ ಇಂಟ್ರೆಸ್ಟ್ ಕೊಡಬೇಕು ಅಂತ ಅದನ್ನು ವರಾಡ ಅಂತ ಹೇಳ್ತಾರೆ ನಮ್ಮಲ್ಲಿ, ಅದನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ಆ ಇದ್ರ ಮುಖಾಂತರವಾಗಿ ನಡೀತದೆ. ಈ ಸುತ್ತಲೂ ಕಟ್ಟಡಗಳನ್ನು ಇತ್ತಿತ್ತಲಾಗಿ ಆದಿದ್ರು ಭಕ್ತಾದಿಗಳ ಕಾಣಿಕೆಯಿಂದ, ದೇವಸ್ಥಾನದ ಮಂಗಲ ಕಾರ್ಯದ ಅನುಕಾರದಿಂದ ಎಲ್ಲ ಕಾರ್ಯಗಳು. ಇದೊಂದು ಮೂಲವಾದ ಸ್ಥಾನ, ಇದು ಮೂಲ ಸ್ಥಾನ.
ಮೂಲಸ್ಥಾನ.
ಇದು ಯಾರತಿಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಬಾಕಿದೆಲ್ಲ ಆಗ್ತದೆ ಹಾಗೆ ಇದಕ್ಕಿನ್ನು ಯಾರು ಏನು ಮಾಡೋ ಹಾಗಿಲ್ಲ.
ಹ್ಞೂ ಹ್ಞೂ ಈಗ ಹೊಸ್ದಾಗಿರೋದು.
ಅಂದರೆ ಈಗ 4 ವರ್ಷದಿಂದ 22 ವರ್ಷ ಮಾಡಿ ಮೇಲೆ ತಾಮ್ರದ ಛಾವಣಿ ಮಾಡಿ ಕಾರ್ಯಕ್ರಮ ಒಳ್ಳೆಯದಾಗಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಆ ತಾಯಿ ಕೇಳಿದ್ದನ್ನು ಕೊಡ್ತಾರೆ ಅಂತ ನಮಗೆ ನಂಬಿಕೆ ಉಂಟು.
ನಂಬಿಕೆ ಉಂಟು.
ಅವಳ ಲೋಕಕ್ಕೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಳ್ತೇವೆ.
ತುಂಬ thanks sir.
November 1 ದಿವಸ ಬರ್ತಾರೆ, ಜೈ ಅಂತಾರೆ, ಹೋಗ್ತಾರೆ. ಕಡೆ ಪ್ರತಿ ಬರೋ ವರ್ಷಕ್ಕೆ ಭಟ್ರೆ ಏನು ಅಂತ ಕೇಳ್ತಾರೆ, ಮತ್ತೆ ಅಲ್ಲಿ ಕೇಳಿಕ್ಕೆ ಯಾರು ಬರೋದಿಲ್ಲ. ಇದ್ದಂಥ ವಿಶೇಷ ಅದೇ.
ಹಾಂ ಸರ್, ತಮ್ಮ ನಂಬರ್ ಏನಾದ್ರು ಹೇಳಲಿಕ್ಕಾಗತ್ತಾ?
ಮತ್ತೇನಿದೆ
Mobile number?
ಹೇಳ್ತೇನೆ ಅಡ್ಡಿಲ್ಲ.
ಹಾಂ ಸರ್.
94 81 86 99 38.
ತಮ್ಮ ಹೆಸರು ಸರ್?
ಶ್ರೀಧರ ಭಟ್ ಅಂತ ನಮ್ಮದು ತಂದೆ ಅಜ್ಜನ ಕಾಲದಿಂದ ನಡೆದಂಥ ಪೂಜೆ.
ಶ್ರೀಧರ್ ಭಟ್ ಅಂತ. ಹಾಂ ಹಾಂ
ಶ್ರೀಧರ ಭಟ್ಟ ಭುವನಗಿರಿ ಅಂತ ಕರೀತಾರೆ ಎಲ್ಲರೂ. ಮುತ್ತಿಗೆ ನಮ್ಮ ಮನೆ ಮತ್ತು ಮುತ್ತಿಗೆ ಅಂತ ಉಂಟು, ಇದು ಭುವನಗಿರಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ನಾವು ಸಾಮಾನ್ಯ ಭುವನಗಿರಿ ಭಟ್ರು ಅಂತ ಕರೆಯೋದೇ ಜಾಸ್ತಿ, ಭುವನಗಿರಿ ಭಟ್ರು ಅಂತ.
ಹ್ಞೂ ಹ್ಞೂ
ಹಾಗೆ ಕುಟುಂಬ ಅಂತ ಪೂಜೆ. ಹಾಗೆ ಆಯ್ತು, ಒಳ್ಳೆಯದು.
ಎಲ್ಲರಿಗೂ ಒಳ್ಳೇದು ಮಾಡಲಿ.
ಪ್ರಸಾದ.
ಬನ್ನಿ.
ಸರ್ವಮಂಗಳಮಾಂಗಲ್ಯೇ. ಎಲ್ಲಿ ನಿಮ್ಮ ಊರಲ್ಲೇ?
ಇಬ್ಬರು ತುಮಕೂರು, ಒಬ್ಬರು ಕುಶಾಲನಗರ, ಇನ್ನೊಬ್ಬರು ಬೆಂಗಳೂರು.
ಹಾಂ ಹಾಂ, ಬೆಂಗಳೂರು.
ಹಾಂ,
ಸಿದ್ದಾಪುರದಿಂದ ಬಂದ್ವಿ.
ಸಿದ್ದಾಪುರದಲ್ಲಿ ಸ್ನೇಹಿತರಿದ್ದಾರೆ, ಇದೆಲ್ಲ ಸುತ್ತರಿಯೋಣ ಅಂತ ಬಂದ್ವಿ.
ಹೌದಾ? ಹಾಂ, ಎಲ್ಲೆಲ್ಲಿ ಹೋಗ್ಬಂದ್ರಿ?
ಬುರುಡೆ ಫಾಲ್ಸು,
ಹಾಂ,
ನಿಟ್ಟುಗೋಡಿ
ನೆಟ್ಗೋಡು,
ಮಳೆ ಬಂತಲ್ಲ ಸ್ವಾಮಿ, ಎಲ್ಲೂ ಸುತ್ತಲಿಲ್ಲ.
ಮತ್ತು
ಹೌದು,
ನಿನ್ನೆ ಭೀಮೇಶ್ವರ ಹೋಗಿದ್ವಿ ನಿನ್ನೆ.
ಭೀಮೇಶ್ವರ.
ಎಲ್ಲ ಬದಿಗೂ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಹೌದೌದು.
ವೀಕ್ಷಕರ ಗಮನಕ್ಕೆ, ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಗಳನ್ನು ನಮಗೆ ಇಮೇಲ್ ಮುಖಾಂತರ ತಿಳಿಸಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ದೇಗುಲದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಂದನೆಗಳು.